ಕಿಡ್ನಿ ಫೇಲ್ಯೂರ್ ಅಥವಾ ಮೂತ್ರಜನಕಾಂಗದ ಫೇಲ್ಯೂರ್, ಇದರಿಂದ ಈ ಔಷಧಗಳ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋಣ. ಕಿಡ್ನಿ ಫೇಲ್ಯೂರ್ ಇದ್ದವರಿಗೆ ಔಷಧಗಳನ್ನು ಯಾವ ರೀತಿ ಬಳಸಬೇಕು, ಯಾವ ಎಚ್ಚರಿಕೆಗಳನ್ನು ನಾವು ತೆಗೆದುಕೊಳ್ಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ಕೆಲವೊಂದು ಉದಾಹರಣೆ ಉದಾಹರಣೆಗಳನ್ನು ಕೊಟ್ಬಿಟ್ಟು ನಾವೀಗ ಚರ್ಚೆ ಮಾಡೋಣ. ನಿಮಗೆ ಗೊತ್ತಿರೋ ಹಾಗೆ ಕಿಡ್ನಿ ಅಥವಾ ಮೂತ್ರಜನಕಾಂಗ ಅನ್ನೋದು ಬಹಳ ಮುಖ್ಯ ಅಂಗ ಆಗುತ್ತೆ. ಅದರಲ್ಲೂ ಔಷಧಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕು ಅಂತಂದರೆ ಈ ಮೂತ್ರಜನಕಾಂಗಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಯಾಕೆ ಅಂತಂದರೆ ಒಂದು ಮೆಟಬಾಲಿಸಮ್ ಆಗುತ್ತೆ. ಯಾವುದೇ ಒಂದು ಔಷಧ ನಮ್ಮ ದೇಹಕ್ಕೆ ಸೇರಿದಾಗ ಅದು ಪಚನಗೊಳ್ಳುತ್ತೆ, ಅಂದರೆ ಅದು ಕಟ್ ಕಟ್ಟಾಗುತ್ತೆ ಅಥವಾ ವಾಯು ಅನ್ನೋ ನೀಟರ್ ನೀರಿನಲ್ಲಿ ಕರಗುವ ರೀತಿ ಚ ಬದಲಾಗುತ್ತೆ ಅಥವಾ ನಮ್ಮ ದೇಹದಿಂದ ಹೊರಗೆ ಹೋಗೋದಕ್ಕೆ ರೆಡಿಯಾಗಿ ಒಂದು ಬರುತ್ತೆ. ಇಂತಹ ಒಂದು ಔಷಧ ಯಾವ ನಮ್ಮ ದೇಹವನ್ನು ಬಿಟ್ಟು ಹೋಗಲಿಕ್ಕೆ ರೆಡಿಯಾದಂತಹ ಒಂದು ಔಷಧ ನಮ್ಮ ದೇಹವನ್ನು ಬಿಟ್ಟು ಹೋಗೋದಕ್ಕೆ ಮುಖ್ಯವಾದಂತಹ ಒಂದು ಅಂಗ ಅಂದರೆ ಮೂತ್ರಜನಕಾಂಗ. ಅಂದರೆ ಈ ಒಂದ ಅಥವಾ ಮೂತ್ರ, ಇದರ ಮೂಲಕ ಅಥವಾ ಯೂರಿನ್ ಅಂತ ಹೇಳ್ತೀವಿ, ಇದರ ಮೂಲಕ ನಮ್ಮ ದೇಹವನ್ನು ಈ ಔಷಧ ಬಿಟ್ಟು ಹೋಗುತ್ತೆ. ಹಾಗಾಗಿ ಅಕಸ್ಮಾತು ಅಕಸ್ಮಾತು ಕಿಡ್ನಿ ಫೇಲ್ಯೂರ್ ಆಗಿತ್ತು ಅಂತ ಇಟ್ಕೊಳ್ಳಿ, ಆಗ ಈ ಔಷಧ ಹೊರಗೆ ಹೋಗೋದಕ್ಕೆ ಬೇರೆ ಯಾವ ಮಾರ್ಗವನ್ನು ಅನುಸರಿಸಲಿಕ್ಕೆ ಸಾಧ್ಯ? ಅದರಲ್ಲೂ ಹೆಚ್ಚು ಅನೇಕ ಔಷಧಗಳು ಕಿಡ್ನಿಯ ಮೂಲಕವೇ ಅವು ಅನ್ಚೇಂಜ್ಡ್ ಫಾರ್ಮ್, ಅಂದರೆ ಯಾವುದೇ ಬದಲಾವಣೆ ಇಲ್ಲದೆ ಅಂದರೆ ಅವು ನಮ್ಮ ದೇಹವನ್ನು ಬಿಟ್ಟು ಹೋಗಲಿಕ್ಕೆ ಕಾಯ್ತಾ ಇರ್ತವೆ. ಅಂದರೆ ನಾವು ತೆಗೆದುಕೊಳ್ಳುವಂತಹ ಒಂದು ಔಷಧ ನಮ್ಮ ದೇಹವನ್ನು ಸೇರಿದ ಮೇಲೆ, ನಮ್ಮ ರಕ್ತವನ್ನು ಸೇರಿದ ಮೇಲೆ ಅವು ಕೆಲವೊಂದು ಔಷಧಗಳು ಯಾವುದೇ ಮೆಟಬಾಲಿಸಮ್ ಅಂದರೆ ಯಾವುದೇ ರೀತಿಯಾದಂತಹ ರಾಸಾಯನಿಕ ಕ್ರಿಯೆ ಆಗದೇನೆ ನಮ್ಮ ದೇಹವನ್ನು ಬಿಟ್ಟು ಹೋಗ್ತವೆ. ಈ ರೀತಿ ಬಿಟ್ಟು ಹೋಗೋದಕ್ಕೆ ಮುಖ್ಯವಾದಂತಹ ಒಂದು ಅಂಗ ಅಂತಂದರೆ ಮೂತ್ರಜನಕಾಂಗ, ಅಂದರೆ ಯೂರಿನ್ ಮೂಲಕ ಈ ಔಷಧಗಳು ಹೊರಗಡೆ ಹೋಗ್ತವೆ. ಹಾಗಾದರೆ ಯೂರಿನ್ ಪ್ರೊಡ್ಯೂಸೇ ಆಗಲಿಲ್ಲ ಅಥವಾ ಮೂತ್ರಜನಕಾಂಗ ಕೆಲಸನೇ ಮಾಡಲಿಲ್ಲ ಅಂದರೆ ಯಾವ ಪರಿಣಾಮ ಆಗಬಹುದು? ಇದು ಒಂದು ಬಹಳಷ್ಟು ಮುಖ್ಯವಾದಂತಹ ಒಂದು ವಿಷಯನ ಮಕ್ಕಳು ಅಥವಾ ವಿದ್ಯಾರ್ಥಿಗಳು ತಿಳ್ಕೋಬೇಕಾಗಿದೆ, ಹೌದಲ್ವಾ? ಅದಕ್ಕೋಸ್ ಅಷ್ಟೇ ಅಲ್ಲ, ಈಗ ಫಾರ್ಮಕೋಕೈನೆಟಿಕ್ ಬಗ್ಗೆ ನಾನೀಗ ಒಂದು ಒಂದು ಚೂರು ಹಿಂಟ್ ಕೊಟ್ಟೆ. ಅದೇ ರೀತಿ ಫಾರ್ಮಕೋ ಡೈನಾಮಿಕ್ ಅಂದರೆ ಈ ಒಂದು ಔಷಧ ಕಾರ್ಯವೈಖರಿ ಮಾಡುವಂತಹ ವಿಧಾನ ಕೂಡ ಬದಲಾಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಗಮನ ಇಟ್ಕೋಬೇಕಾಗುತ್ತೆ. ಅಂದರೆ ಕೆಲವೊಂದು ಔಷಧಗಳಿದ್ದಾವೆ, ಅಂದರೆ ಪೆಥಿಡಿನ್ ಅಂತ ಹೇಳ್ತೀನಿ. ಈ ಪೆಥಿಡಿನು ಜನರಲಿ ಏನು ಮಾಡುತ್ತೆ, ನಾವು ಮೆಂಟಲ್ ಡಿಪ್ರೆಷನ್ ಮಾಡುತ್ತೆ. ಆದರೆ ಅದರ ಒಂದು ಮೆಟಬೊಲೈಟ್ ಇದೆ ನಾರ್ ಪೆಥಿಡಿನ್ ಅನ್ನೋದು, ಅದನ್ನೇನಾದ್ರೂ ಅದು ಯೂರಿನ್ ಮೂಲಕ ಹೊರಗಡೆ ಹೋಗಬೇಕು. ಅಕಸ್ಮಾತು ಅದು ಯೂರಿನ್ ಮೂಲಕ ಹೊರಗಡೆ ಹೋಗಲಿಲ್ಲ ಅಂತಂದರೆ ಅದೇನು ಮಾಡುತ್ತೆ, ಮೆಂಟಲ್ ಎಕ್ಸೈಟೇಷನ್ ಮಾಡುತ್ತೆ. ಅದ್ರ ಜೊತೆಗೆ ಕನ್ವಲ್ಷನ್ಸು, ಸೀಸರ್ಸು ಇವನ್ನ ಉಂಟು ಮಾಡುವಂತಹ ಒಂದು ಶಕ್ತಿಯನ್ನು ಕೂಡ ಇಟ್ಕೊಂಡಿರುತ್ತೆ. ಅಂದರೆ ನಾನು ಹೇಳೋದು, ಬರೀ ನಾವು ಅಂದ್ಕೊಳ್ತೀವಿ ಕಿಡ್ನಿ ಇರೋದು ಬರೀ ಫಾರ್ಮಕೋಡೈನಮಿಕ್ ಫಾರ್ಮಕೋಕೈನೆಟಿಕ್ ಎಫೆಕ್ಟ್ಸ್ಗಷ್ಟೇ ಅಂತ ಅಂದ್ಕೊಳ್ತೀವಿ. ಆದರೆ ಈ ಒಂದು ಫಾರ್ಮಕೋಡೈನಮಿಕ್ ಆ್ಯಕ್ಟಿವಿಟಿ ಕೂಡ ಚೇಂಜ್ ಆಗುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಔಷಧಗಳು ನೆತ್ತಿಗೆ ಏರೋದಿಲ್ಲ, ಅಂದರೆ ಮೆದುಳಿಗೆ ಅಷ್ಟು ಸುಲಭವಾಗಿ ಕ್ರಾಸ್ ಆಗೋದಿಲ್ಲ. ಅಂದರೆ ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ ಏನಿರುತ್ತೆ ಅದನ್ನು ಅಷ್ಟು ಸುಲಭವಾಗಿ ಕ್ರಾಸ್ ಮಾಡಲ್ಲ. ಆದರೆ ಈ ಒಂದು ಕಿಡ್ನಿ ಫೇಲ್ಯೂರ್ ಇರುವಂತಹ ಪೇಷಂಟ್ಗಳಲ್ಲಿ ಅವು ಸುಲಭವಾಗಿ, ಅಂದರೆ ಆ ಬ್ಯಾರಿಯರ್ ಏನಿರುತ್ತೆ ಆ ಬ್ಯಾರಿಯರು ಸ್ವಲ್ಪ ತೂತಾದಂಗೆ, ಅಂದರೆ ಅದು ಪರ್ಮಿಯಬಿಲಿಟಿ ಜಾಸ್ತಿ ಆಗುತ್ತೆ. ಆಗ ಅವು ಮೆದುಳಿಗೆ ಕೂಡ ಈ ಔಷಧ ಏರುವಂತಹ ಒಂದು ಸಂದರ್ಭ ಇರುತ್ತೆ. ಇದನ್ನು ನಾವು ಜ್ಞಾಪಕ ಇಟ್ಕೋಬೇಕಾಗತ್ತೆ. ಈಗ ಇನ್ನೂ ಒಂದು ವಿಷಯವನ್ನು ನಾವು ಯಾವ ರೀತಿ ಈ ಒಂದು ಕಿಡ್ನಿಯ ಫಂಕ್ಷನ್ ಅಥವಾ ಮೂತ್ರಜನಕಾಂಗದ ಫಂಕ್ಷನ್ನ ನಾವು ಅಳೆಯಬಹುದು ಅಂತಂದರೆ ಕ್ರಿಯಾಟಿನಿನ್ ಕ್ಲಿಯರೆನ್ಸ್ ಅಂತ ಹೇಳ್ತೀವಿ, ಸರಿನಾ? ಕ್ರಿಯಾಟಿನಿನ್ ಕ್ಲಿಯರೆನ್ಸ್ ಎನ್ನುವಂತಹ ಒಂದು ಒಂದು ಪ್ಯಾರಾಮೀಟರ್, ಈ ಒಂದು ಪ್ಯಾರಾಮೀಟರ್ ಇಟ್ಕೊಂಡು ನಾವು ಅಳೆಯಬಹುದಾಗಿದೆ. ಈ ಒಂದು ಕಿಡ್ನಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾ ಇದೆಯಾ ಅಥವಾ ಏನು ಫಿಫ್ಟಿ ಪರ್ಸೆಂಟ್ ಕಡಿಮೆ ಕೆಲಸ ಮಾಡ್ತಾ ಇದೆಯಾ ಅಥವಾ ಒಂದು ಟೆನ್ ಪರ್ಸೆಂಟ್ ಕೆಲಸ ಮಾಡ್ತಾ ಇದೆಯಾ, ಎಷ್ಟು ರೀತಿ ಅಂದರೆ ಫೇಲ್ಯೂರ್ ಅಂದರೆ ಏನು, ಅದರ ಎಫಿಷಿಯನ್ಸಿ ಇರಲ್ಲ. ಅಂದರೆ ಮೂತ್ರಜನಕಾಂಗ ಅಥವಾ ಕಿಡ್ನಿಯ ಒಂದು ಎಫಿಷಿಯನ್ಸಿ ಕಡಿಮೆ ಆದರೆ ಆಗ ಏನಾಗುತ್ತೆ, ಅದರ ಒಂದು ಕಾರ್ಯವೈಖರಿ ಮೇನು, ಅದರ ಕಾರ್ಯ ಏನು ಅಂದರೆ ಮೇನ್ಲಿ ನಮ್ಮ ದೇಹದಲ್ಲಿರುವಂತಹ ಕಲ್ಮಶಗಳನ್ನು ಹೊರಗಡೆ ಹಾಕೋದು. ಅಂದರೆ ಔಷಧ ಆಗ್ಬೋದು ಅಥವಾ ಅಮೋನಿಯಾ ಆಗ್ಬೋದು, ಯೂರಿಯಾ ಆಗ್ಬೋದು, ಅಥವಾ ಇನ್ನೂ ಯಾವುದೇ ಆದಂತಹ ಒಂದು ಕಲ್ಮಶ ನಮ್ಮ ದೇಹಕ್ಕೆ ಬೇಡದೆ ಆಗಿರೋ ಆಗಿರುವಂತಹ ವಸ್ತುವನ್ನು, ಒಂದು ರಾಸಾಯನಿಕವನ್ನು ನಮ್ಮ ದೇಹದಿಂದ ಹೊರಗಡೆ ಕಳಿಸದೇ ಈ ಕಿಡ್ನಿಯ ಮೂಲ ಕಾರ್ಯ ಆಗಿರುತ್ತೆ. ಆ ಒಂದು ಕಾರ್ಯವನ್ನು ಅದು ಎಫಿಷಿಯೆಂಟಾಗಿ ಮಾಡಬೇಕು ಅಂದರೆ ಅದು ಪೂರ್ತಿಯಾಗಿ ಕೆಲಸ ಮಾಡಬೇಕು. ಅದು ಪೂರ್ತಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಅನ್ನೋದನ್ನು ಯಾವ ರೀತಿ ಡಿಸೈಡ್ ಮಾಡ್ತೀವಿ ಅಂತಂದರೆ ಈ ಕ್ರಿಯಾಟಿನಿನ್ ಕ್ಲಿಯರೆನ್ಸ್ ಎನ್ನುವಂತಹ ಒಂದು ಪ್ಯಾರಾಮೀಟರ್, ಆ ಒಂದು ಪ್ಯಾರಾಮೀಟರ್ನ ಇಟ್ಕೊಂಡು ನಾವು ಕ್ರಿಯಾಟಿನಿನ್ ಕ್ಲಿಯರೆನ್ಸ್ ಅಥವಾ ಗ್ಲಾಮರುಲಾರ್ ಫಿಲ್ಟ್ರೇಷನ್ ರೇಟ್ ಅಂತ ಹೇಳ್ತೀವಿ, ಸರಿನಾ? ಅಂದರೆ ಈ creatinine clearance usually hundred M L per minute ಇರುತ್ತೆ, ಸರಿನಾ? ಒಂದು ನಾರ್ಮಲ್ ಒಂದು ನಾರ್ಮಲ್ ಕಿಡ್ನಿ ಎಷ್ಟು ಎಷ್ಟು ಎಫಿಷಿಯೆಂಟಾಗಿ ಕೆಲಸ ಮಾಡುತ್ತೆ ಅಂದರೆ ನೂರು ಎಮ್ ಎಲ್ ಪರ್ ಮಿನಿಟ್, ಸರಿನಾ? ಅಷ್ಟು ಎಫಿಷಿಯೆಂಟಾಗಿ ಕ್ರಿಯಾಟಿನಿನ್ನ ಕ್ಲಿಯರ್ ಮಾಡ್ತಾ ಹೋಗುತ್ತೆ. ಇದು ಒಂದು ಪ್ಯಾರಾಮೀಟರ್ ಇದ್ದರೆ ಅದು ಕಿಡ್ನಿ ನಾರ್ಮಲ್ ಇದೆ ಅಂತ. ಅಂದರೆ ಯಾವಾಗ ಈ ಒಂದು ಕಿಡ್ನಿಯ ಎಫಿಷಿಯನ್ಸಿ ಐವತ್ತರಿಂದ ಎಪ್ಪತ್ತು M L per kilo per minute ಈ ಕ್ರಿಯಾಟಿನಿನ್ ಕ್ಲಿಯರೆನ್ಸ್ ಏನಾದರೂ ಕಡಿಮೆ ಆಯಿತು ಅಂದರೆ ಆಗ ನೀವು ಎಷ್ಟು ಔಷಧ ಕೊಡಬೇಕು ಅಂದರೆ ಎಪ್ಪತ್ತು ಪರ್ಸೆಂಟ್ ಔಷಧ. ಯಾವ ಔಷಧಕ್ಕೆ ಅಂತಂದರೆ ಯಾವುದು ಅನ್ಚೇಂಜ್ಡ್ ಫಾರ್ಮನಲ್ಲಿ ಫಾರ್ಮಲ್ಲಿ ಬರೀ ಕಿಡ್ನಿ ಮೂಲಕ ಯಾವಾಗ ಹೊರಗೆ ಹೋಗ್ತಾ ಇರುತ್ತೆ ಅಂತಹ ಸಂದರ್ಭದಲ್ಲಿ ನೀವು ಈ ಒಂದು ಔಷಧದ ಒಂದು ಡೋಸನ್ನು, ಸ್ಪೆಷಲಿ ಮೇಂಟೆನೆನ್ಸ್ ಡೋಸ್ ಅಂತ ಹೇಳ್ತೀವಿ. ಲೋಡಿಂಗ್ ಡೋಸ್ ಅಷ್ಟೇ ಇರುತ್ತೆ, ಆದರೆ ಮೇಂಟೆನೆನ್ಸ್ ಡೋಸ್ ಏನಿದೆ ಅದನ್ನು ನಾವು ಅಟ್ಲೀಸ್ಟು ಸೆವೆಂಟಿ ಪರ್ಸೆಂಟ್ಗೆ ಇಳಿಸ್ಬೇಕಾಗುತ್ತೆ. ಅಕಸ್ಮಾತ್ ನಾನು ನೂರು ಎಮ್ ಜಿ ಕೊಡ್ತಾ ಇರ್ತೀನಿ, ನೂರು M L per hundred M L per minute per minute creatinine clearance ಇರುವಂತಹ ಒಂದು ಮನುಷ್ಯನಿಗೆ ನಾವು ಹಂಡ್ರೆಡ್ ಎಮ್ ಜಿ ಏನಾದರೂ ಡೋಸ್ ಕೊಡ್ತಾ ಇದ್ದರೆ ಅಕಸ್ಮಾತ್ ಅವರ ಒಂದು ಕಿಡ್ನಿ ಫಂಕ್ಷನ್ನು ಒಂದು fifty to seventy M L per minute ಆ ಒಂದು ಕ್ರಿಯೇಟಿನಿನ್ ಕ್ಲಿಯರೆನ್ಸ್ನೇನಾದರೂ ರೀಚ್ ಮಾಡಿದ್ರೆ ಆವಾಗ ನೀವು ಎಷ್ಟು ಕೊಡಬೇಕು ಅಂದರೆ ಎಪ್ಪತ್ತು ಪರ್ಸೆಂಟ್ ಅಂದರೆ ಟೆವೆ ಸೆವೆಂಟಿ ಎಮ್ ಜಿ ಮಾತ್ರ ಕೊಡಬೇಕಾಗುತ್ತೆ. ನಾರ್ಮಲ್ ಇರೋರಿಗೆ ನೂರ ಎಮ್ ಜಿ ಕೊಟ್ಟರೆ ಈ ಈ ರೋಗಿಗೆ ಸೆವೆಂಟಿ ಮಿಲಿಗ್ರಾಮ್ ಅಷ್ಟೇ ಕೊಡಬೇಕಾಗುತ್ತೆ. ಅಕಸ್ಮಾತ್ ಕ್ರಿಯೇಟಿನಿನ್ ಕ್ಲಿಯರೆನ್ಸ್ ಕಡಿಮೆ ಆಗ್ತಾ ಹೋಯಿತು ಅಂತ ಇಟ್ಕೊಳ್ಳಿ, ಮೂವತ್ತರಿಂದ ಐವತ್ತು ಪರ್ಸೆಂಟ್ ಇದ್ದರೆ ಬರೀ ಫಿಫ್ಟಿ ಎಮ್ ಜಿ ಕೊಡಬೇಕು, ಅಂದರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಕೊಡಬೇಕಾಗುತ್ತೆ. ಅದೇ ಥರ ಈ ಕ್ರಿಯೇಟಿನಿನ್ ಕ್ಲಿಯರೆನ್ಸ್ ಏನಾದರೂ ಟೆನ್ ಟು ತರ್ಟಿ ಪರ್ಸೆಂಟ್ ಇತ್ತು ಅಂತಂದರೆ ಆವಾಗ ನೀವು ಬರೀ ತರ್ಟಿ ಪರ್ಸೆಂಟ್ ಮಾತ್ರನೇ ಡೋಸ್ನ ಕೊಡಬೇಕಾಗುತ್ತೆ. ಅದೇ ಥರ ಐದರಿಂದ ಹತ್ತು milli milligram per M L ಇದ್ದ ಪರ್ ಮಿನಿಟ್ ಏನ ಎಮ್ ಎಲ್ ಪರ್ ಮಿನಿಟ್ ಏನಾದ್ರೂ ಕ್ರಿಯೇಟಿನಿನ್ ಕ್ಲಿಯರೆನ್ಸ್ ಇತ್ತು ಅಂತಂದರೆ ಆವಾಗ ಬರೀ ಟ್ವೆಂಟಿ ಪರ್ಸೆಂಟ್ ಡೋಸ್ ಮಾತ್ರ ನೀವು ಕೊಡಬೇಕಾಗತ್ತೆ. ಅಂದರೆ ನೋಡಿ, ಕಿಡ್ನಿ ಫಂಕ್ಷನ್ಸ್ನ ಕಡಿಮೆ ಆದಷ್ಟು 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 ನೀವು ಮೇಂಟೆನೆನ್ಸ್ ಡೋಸ್ನ ಕಡಿಮೆ ಮಾಡ್ತಾ ಹೋಗ್ತೀರಿ, ಸರಿನಾ? ಸ್ಪೆಷಲಿ ಹೇಳ್ಬೇಕಂದ್ರೆ ಯಾವ ಔಷಧಗಳು ಅಂದರೆ ಯಾವ ಔಷಧಗಳು ಕಿಡ್ನಿ ಮೂಲಕನೇ ಸ್ಪೆಷಲ್ ಆಗಿ ಅನ್ಚೇಂಜ್ಡ್ ಫಾರ್ಮಲ್ಲಿ ಏನಾದರೂ ಅವು ಹೊರಗಡೆ ಹೋಗ್ತಾ ಇದ್ದರೆ ಅಂತಹ ಔಷಧಗಳಿಗೆ ಬೇಕಾಗಿರೋದೇನೋ ಡೋಸ್ನ ಕಡಿಮೆ ಮಾಡ್ತಾ ಹೋಗ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಯಾವುದಾದ್ರೂ ಔಷಧ ಪಾರ್ಷಲಿ ಏನಾದ್ರೂ ಎಕ್ಸ್ಕ್ರೀಟ್ ಆಗ್ತಾ ಇದ್ರೂ ಕೂಡ ನೀವೇನು ಮಾಡ್ತೀರಿ, ಅದಕ್ಕೂ ಕೂಡ ನೀವು ಒಂದಿಷ್ಟು ಕೇರ್ಫುಲ್ ಕೇರ್ಫುಲ್ಲಾಗಿ ಡೋಸ್ ಅಡ್ಜಸ್ಟ್ಮೆಂಟ್ನ ಮಾಡಬೇಕಾಗುತ್ತೆ, ಸರಿನಾ? ಸೊ ಹೀಗಾಗಿ ಯಾವುದು ಮೇಯ್ನಾಗಿ ಬರೀ ಕಿಡ್ನಿ ಮೂಲಕನೇ ಹೊರಗಡೆ ಹೋಗ್ತವೆ ಅಂತಂದರೆ ಡಿಗಾಕ್ಸಿನ್ ಇರ್ಬೋದು, ಫಿನೋಬಾರ್ಬಿಟೋನ್ ಇರ್ಬೋದು, ಅಮೈನೋಗ್ಲೈಕೋಸೈಡ್ಸ್ ಇರ್ಬೋದು. ಇವೆಲ್ಲ ಏನಂದರೆ ತಗೊಂಡ್ಮೇಲೆ ಯಾವ ರೀತಿ ಅವು ಸ್ಟ್ರಕ್ಚರ್ ಐತೆ, ಆ ಸ್ಟ್ರಕ್ಚರ್ ಚೇಂಜ್ ಆಗದೇ ಹಾಗೇನೆ ನಮ್ಮ ಕಿಡ್ನಿ ಮೂಲಕ ಅವು ಹೊರಗಡೆ ಹೋಗ್ತವೆ. ಹಾಗೆ ಇದ್ದಾಗ ಈ ಔಷಧಗಳು ಅಂದರೆ ಅಮೈನೋಗ್ಲೈಕೋಸೈಡ್ಸು ಅಂದರೆ ಸ್ಟ್ರೆಪ್ಟೊಮೈಸಿನ್ ಇರ್ಬೋದು, ಅಮಿಕ್ಯಾಸಿನ್ ಇರ್ಬೋದು, ಅಥವಾ ಜೆಂಟಾಮೈಸಿನ್ ಇರ್ಬೋದು, ಇಂತಹ ಔಷಧಗಳು ಮತ್ತು ಡಿಗಾಕ್ಸಿನ್ನು, ಫಿನೋಬಾರ್ಬಿಟೋನು ಇಂತಹ ಔಷಧಗಳಿಗೆ ನಾವೇನು ಮಾಡಬೇಕು, ಸ್ವಲ್ಪ ಕಡಿಮೆ ಡೋಸ್ನ ಕೊಡಬೇಕಾಗತ್ತೆ. ಅಂದರೆ ನಾನು ಈಗ ಹೇಳಿದ್ನಲ್ಲ, ಹಂಡ್ರೆಡ್ ಎಮ್ ಎಲ್ ಇದ್ದರೆ hundred M G, seventy M L ಇದ್ದರೆ ಸೆವೆಂಟಿ ಎಮ್ ಜಿ, ಅಂದರೆ ಕ್ರಿಯೇಟಿನಿನ್ ಕ್ಲಿಯರೆನ್ಸ್ ನಾನು ಹೇಳ್ತಾ ಇರೋದು. ಸೊ ಆ ಒಂದು ಇದನ್ನು ಇಟ್ಕೊಂಡು ನೀವು ಕಡಿಮೆ ಮಾಡ್ತಾ ಹೋಗಬೇಕಾಗುತ್ತೆ. ಕ್ರಿಯೇಟಿನಿನ್ ಕ ಕ್ಲಿಯರೆನ್ಸ್ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಪರ್ಸೆಂಟೇಜು ಡೋಸ್ನ ನೀವು ಮಾತ್ರ ಕೊಡಬೇಕಾಗುತ್ತೆ, ಸರಿನಾ? ಸೊ ಆಮೇಲೆ ಹಾಫ್ ಲೈಫ್ ಕೂಡ ಏನಾದ್ರೂ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಫ್ ಲೈಫ್ ಅಂದ್ರೇನು? ಯಾವುದೇ ಒಂದು ಔಷಧ ಅಂದರೆ ಯಾವುದೇ ಒಂದು ಔಷಧ ಫಿಫ್ಟಿ ಪರ್ಸೆಂಟ್ ಕಾನ್ಸಂಟ್ರೇಷನ್ನು ಫಿಫ್ಟಿ ಪರ್ಸೆಂಟ್ಗೆ ರೆಡ್ಯೂಸ್ ಆಗೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಆ ಒಂದು ಟೈಮನ್ನು ನಾವು ಹಾಫ್ ಲೈಫ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹ ನಮ್ಮ ದೇಹದ ಒಂದು ಪ್ಲಾಸ್ಮಾದಲ್ಲಿ ಹಂಡ್ರೆಡ್ ಎಮ್ ಜಿ ಇರುವಂತಹ ಒಂದು ಔಷಧ ಫಿಫ್ಟಿ ಎಮ್ ಜಿ ಕಾನ್ಸಂಟ್ರೇಷನ್ಗೆ ಇಳಿಯೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಆ ಒಂದು ಟೈಮ್ನ ಹಾಫ್ ಲೈಫ್ ಅಂತ ಹೇಳ್ತೀವಿ. ಇಂತಹ ಒಂದು ಹಾಫ್ ಲೈಫ್ ಏನಿದೆ ಅದೇನಾದರೂ ಜಾಸ್ತಿ ಆಗಿದ್ದರೆ ಆಗ ಸ್ಟಡಿ ಸ್ಟೇಟ್ ಅಚೀವ್ ಮಾಡೋದನ್ನು ಕೂಡ ಸ್ವಲ್ಪ ಡಿಲೇ ಆಗುತ್ತೆ. ಆಗ ಸ್ಟಡಿ ಸ್ಟೇಟ್ ಅಂದ್ರೇನು? ನೀವು ಒಂದು ಒಂದು ಏನು ಮಿನಿಮಮ್ ಇನ್ಹಿಬಿಟರಿ ಕಾನ್ಸಂಟ್ರೇಷನ್ ಅಂತ ಏನಿರುತ್ತೆ, ಅಥವಾ ಒಂದು ಏನು ಥೆರಪಿಟಿಕ್ ವಿಂಡೋ ಅಂತ ಇರುತ್ತೆ, ಥೆರಪಿಟಿಕ್ ರೇಂಜ್ ಅಂತ ಇರುತ್ತೆ. ಆ ರೇಂಜ್ ಒಳಗೆ ನೀವು ಆ ರೇಂಜ್ ಒಳಗೆ ಈ ಡೋಸ್ನ ಅಂದರೆ ಪ್ಲಾಸ್ಮಾ ಕಾನ್ಸಂಟ್ರೇಷನ್ನ ಮೇಂಟೈನ್ ಮಾಡಬೇಕು ಅಂತಂದರೆ ಅಂತಂದರೆ ನೀವು ಅಟ್ಲೀಸ್ಟು ಫೈವ್ ಹಾಫ್ ಲೈಫ್ನ ನೀವು ತೊಗೊಳ್ತೀರಿ ಆ ಒಂದು ರೇಂಜಿಗೆ ಹೋಗೋದಕ್ಕೆ. ಅಕಸ್ಮಾತ್ ಏನಾದರೂ ಹಾಫ್ ಲೈಫ್ ಏನಾದರೂ ತುಂಬ ಡಿಲೇ ಆಯಿತು, ಜಾಸ್ತಿ ಆಯಿತು ಅಂತಂದರೆ ಆಗ ಆ ಸ್ಟಡಿ ಸ್ಟೇಟ್ ಬರೋದು ಕೂಡ ಕ ಟೈಮ್ ಆಗುತ್ತೆ. ಅಂದರೆ ಈಗೇನಾಗುತ್ತೆ, ನೀವು ಈ ಕಿಡ್ನಿ ಫೇಲ್ಯೂರ್ ಆಯಿತು ಅಂತ ಇಟ್ಕೊಳ್ಳಿ, ಆಗೇನಾಗುತ್ತೆ ಹಾಫ್ ಲೈಫ್ ಕೂಡ ಜಾಸ್ತಿ ಆಗುತ್ತೆ. ಯಾಕಂದರೆ ಔಷಧ ಹೊರಗಡೆನೇ ಹೋಗಲಿಲ್ಲ ಅಂದರೆ ಅದು ಫಿಫ್ಟಿ ಪರ್ಸೆಂಟು ಕಡಿಮೆ ಆಗ ಫಿಫ್ಟಿ ಪರ್ಸೆಂಟ್ ಲೆವೆಲ್ಗೆ ಕಡಿಮೆ ಆಗೋದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ಆಮೇಲೆ ಈ ಒಂದು ಕಿಡ್ನಿ ಫಂಕ್ಷನ್ ಟೈಮಲ್ಲಿ ಅಂದರೆ ನಾರ್ಮಲ್ ಕಿಡ್ನಿ ಇದ್ದರೆ ಅದೇನು ಮಾಡುತ್ತೆ, ಯಾವುದೇ ಆಲ್ಬುಮಿನ್ ಅಥವಾ ಪ್ರೋಟೀನ್ಸ್ಗಳನ್ನ ಎಕ್ಸ್ಕ್ರೀಟ್ ಆಗೋದಕ್ಕೆ ಬಿಡೋದಿಲ್ಲ, ಅದನ್ನು ಫಿಲ್ಟರ್ ಮಾಡಿ ಹಾಗೆ ದೇಹದಲ್ಲಿ ಬೇಕಾಗುವಷ್ಟು ಹಿಡಿದಿಟ್ಕೊಳ್ಳುತ್ತೆ. ಆದರೆ ಏನಾಗ್ಬಿಡುತ್ತೆ, ಅಕಸ್ಮಾತು ನೀವು ಕಿಡ್ನಿ ಫೇಲ್ಯೂರ್ ಇತ್ತಂತಂದರೆ ಆಲ್ಬುಮಿನ್ ಅನ್ನೋ ಅಂಶ ಏನಾಗುತ್ತೆ, ಎಕ್ಸ್ಕ್ರೀಟ್ ಆಗ್ತಾ ಹೋಗುತ್ತೆ, ಸರಿನಾ? ಅಂದರೆ ಅದು ಫಿಲ್ಟರೇ ಆಗೋದಿಲ್ಲ. ಆಗ ಏನಾಗ್ಬಿಡುತ್ತೆ, ಕೆಲವೊಂದು ಅಸಿಡಿಕ್ ಡ್ರಗ್ಸ್ ಏನಿರ್ತವೆ ಅವು ಆಲ್ಬುಮಿನ್ಗೆ ಬೈಂಡ್ ಆಗೋದಕ್ಕೆ ಕಡಿಮೆ ಆಗುತ್ತೆ, ಸರಿನಾ? There is a plasma protein binding ಈ ಅಸಿಡಿಕ್ ಡ್ರಗ್ಸ್ಗೆ ಕಡಿಮೆ ಆದಾಗ ನೀವು ಆ free form of the drug ಜಾಸ್ತಿ ಆಗುತ್ತೆ. ಅಂದರೆ ಈ ಫ್ರೀಯಾಗಿ ಯಾವ ಅಂದರೆ ಅವೈಲೇಬಲ್ ಫಾರ್ the action ಅಥವಾ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ ಉಂಟು ಮಾಡೋದಕ್ಕೆ ಬೇಕಾಗುವಷ್ಟು ಬೇಕಾಗುವಷ್ಟು ಔಷಧ ಬ್ಲಡ್ ಕಾನ್ಸಂಟ್ರೇಷನಲ್ಲಿ ಉಳ್ಕೊಂಡ್ಬಿಡುತ್ತೆ. ಆಗ ಆಗ ಏನಾಗುತ್ತೆ, ಈ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ ಆಗ್ಬೋದು ಅಥವಾ ಬೇಗ ಬೇಗ ಎಕ್ಸ್ಕ್ರೀಟ್ ಆಗ್ಬೋದು ಅಥವಾ ಅದ್ರ ಫಾರ್ಮಕೋಕೈನೆಟಿಕ್ ಕೂಡ ಚೇಂಜ್ ಆಗುತ್ತೆ. ಆದರೆ ಬೇಸಿಕ್ ಡ್ರಗ್ಸು ಆಲ್ಫಾ ಗ್ಲೈಕೋಪ್ರೋಟೀನ್ ಇರುತ್ತೆ, alpha acid acid alpha one glo globulin ಇರುತ್ತೆ. ಅದಕ್ಕೆ ಬೇಸಿಕ್ ಡ್ರಗ್ಸ್ ಜಾಸ್ತಿಯಾಗಿ ಅಟ್ಯಾಚ್ ಆಗೋದ್ರಿಂದ ಅದರದ್ದು ಒಂದು ಎಫೆಕ್ಟ್ ಏನು ಚೇಂಜ್ ಆಗೋದಿಲ್ಲ, ಸರಿನಾ? ಸೊ ನಾನು ಆಗಲೇ ಹೇಳ್ದಂಗೆ ಬ್ಲಡ್ ಬ್ರೈನ್ ಬ್ಯಾರಿಯರ್ ಕೂಡ ಬೇಗ ಪರ್ಮಿಯೇಷನ್ನು ಜಾಸ್ತಿ ಆಗುತ್ತೆ. ಯಾವುದರಲ್ಲಿ? ಕಿಡ್ನಿ ಫೇಲ್ಯೂರ್ ಇರುವಂತಹ ರೋಗಿಗಳಿಗೆ ಬ್ಲಡ್ ಬ್ರೈನ್ ಬ್ಯಾರಿಯರ್ ಏನಿದೆ ಅದು ಸ್ವಲ್ಪ ಅದು ಸರಿಯಾಗಿ ಎಫಿಷಿಯೆಂಟಾಗಿ ಕೆಲಸ ಮಾಡದೇ ಇರೋದ್ರಿಂದ ಅನೇಕ ಔಷಧಗಳು, ಸ್ಪೆಷಲಿ ಓಪಿಯೇಟ್ಸ್ ಅಂದರೆ ಏನು ಮಾರ್ಫಿನ್ ಇರ್ಬೋದು, ಬಾರ್ಬಿಚುರೇಟ್ಸ್ ಇರ್ಬೋದು, ಫಿನೋಥೈಸಿನ್ಸು ಅಂದರೆ ಆ್ಯಂಟಿಸೈಕೋಟಿಕ್ಸ್ ಇರ್ಬೋದು, ಸರಿನಾ? ಆಮೇಲೆ ಬೆನ್ಝೋಡೈಸಪಿನ್ಸ್ ಇರ್ಬೋದು, ಅಂದರೆ ಸೆಡೇಟಿವ್ ಹಿಪ್ನೋಟಿಕ್ಸ್ ಇರ್ಬೋದು. ಇವೆಲ್ಲನೂ ಏನು ಮಾಡುತ್ತೆ, ಈ ಬ್ರೈನ್ಗೆ ಈಸಿಯಾಗಿ ಸಪ್ಲೈ ಆಗೋದ್ರಿಂದ ಅದು ಜಾಸ್ತಿ ಎಫೆಕ್ಟ್ನ ಪ್ರೊಡ್ಯೂಸ್ ಮಾಡುವಂತಹ, ಅಂದರೆ ಜಾಸ್ತಿ ಎಫೆಕ್ಟ್ನ ಕೊಡುವಂತಹ ಒಂದು ಸಂದರ್ಭ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಒಂದಿಷ್ಟು ಕೇರ್ ತಗೋಬೇಕು. ಅದರಲ್ಲೂ ಈ ಪೆಥಿಡಿನ್ ಏನಾದರೂ ನೀವು ಯೂಸ್ ಮಾಡ್ತಾಯಿದ್ರೆ, ಸರಿನಾ? ಪೆಥಿಡಿನ್ನ ನೀವೇನಾದರೂ ಯೂಸ್ ಮಾಡ್ತಾಯಿದ್ರೆ ಅಥವಾ ಸ್ಪೆಷಲಿ ಪ್ರೀ ಅನಸ್ಥೆಟಿಕ್ ಆಗಿ ನಾವೇನಾದರೂ ಪೆಥಿಡಿನ್ ಕೊಡ್ತಾಯಿದ್ರೆ ಅಂತಹ ಸಂದರ್ಭದಲ್ಲೂ ಕೂಡ ನಾವು ಕೇರ್ ತಗೋಬೇಕಾಗತ್ತೆ. ಯಾಕಂತಂದರೆ ನಾರ್ ಪೆಥಿಡಿನ್ ಎನ್ನುವಂತಹ ಒಂದು ಮೆಟಬೊಲೈಟ್ ಏನಿದೆ ಅದು ಎಕ್ಸೈಟೇಟರಿ ಮೆಟಬೊಲೈಟ್ ಇರುತ್ತೆ, ಅಂದರೆ ಈ ಬ್ರೈನ್ನ ಸ್ಟಿಮ್ಯುಲೇಟ್ ಮಾಡುವಂತಹ ಒಂದು ಕೆಪಾಸಿಟಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇದು ಮೇಯ್ನಾಗಿ ಕಿಡ್ನಿ ಮೂಲಕನೇ ಎಕ್ಸ್ಕ್ರೀಟ್ ಆಗಬೇಕು, ಕಿಡ್ನಿ ಮೂಲಕನೇ ಹೊರಗಡೆ ಹೋಗಬೇಕು. ಆದರೆ ಕಿಡ್ನಿನೇ ಸರಿಯಾಗಿ ಫಂಕ್ಷನ್ ಮಾಡಿಲ್ಲ ಅಂದರೆ ಏನು ಮಾಡುತ್ತೆ, ನಾರ್ಪೆಥಿಡಿನ್ನು ಜಾಸ್ತಿಯಾಗಿ ಉಳ್ಕೊಳ್ಳೋಕ್ಕೆ ಪ್ರಾರಂಭ ಆಗುತ್ತೆ. ಆಗ ಕನ್ವಲ್ಷನ್ಸ್, ಸೀಸರ್ಸ್ ಅಂದರೆ ಈ ಫಿಟ್ಸು ಮತ್ತು ಈ ಮಸಲ್ ಟ್ವಿಚಸ್ಸು ಇವೆಲ್ಲ ಬರುವಂತಹ ಒಂದು ಸಂದರ್ಭ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಒಂದಿಷ್ಟು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಆಮೇಲೆ ಕೆಲವೊಂದು ಔಷಧಗಳು ಅಂದರೆ ಆ್ಯಂಟಿ ಹೈಪರ್ಟೆನ್ಸಿವ್ಸ್ ಇರ್ಬೋದು, ಅವೇನು ಮಾಡ್ತವೆ, especially they will produce postural hypotension, ಅಂದರೆ ಜಾಸ್ತಿಯಾಗಿ ಈಗ ತಲೆ ಸುತ್ತು ಬರುವಂಥದ್ದು ಅಥವಾ ಏನು ಎದ್ದಿದ ತಕ್ಷಣ ಮಲ್ಕೊಂಡಿರೋರು ಎದ್ದಿದ ತಕ್ಷಣ ಅವ್ರ ಬಿ ಪಿ ಕಡಿಮೆ ಜಾಸ್ತಿ ಕಡಿಮೆ ಆಗೋದು, ಇಂತಹ ಒಂದು ಪರಿಸ್ಥಿತಿ ಕೂಡ ಕಿಡ್ನಿ ಫೇಲ್ಯೂರ್ ಇರೋರಿಗೆ ಜಾಸ್ತಿಯಾಗಿ ಕಾಣ್ಬೋದು, ಸರಿನಾ?
ಆಮೇಲೆ ಕೆಲವೊಂದು ಔಷಧಗಳು ಏನು ಮಾಡ್ತವೆ, ಟೆಟ್ರಾಸೈಕ್ಲಿನ್ ಅಂತಿರುತ್ತಲ್ಲ, ಅವೇನು ಮಾಡ್ತವೆ, ಆ್ಯಂಟಿ ಅನಬಲಿಕ್ ಎಫೆಕ್ಟ್ ಇರೋದ್ರಿಂದ ಅವೇನು ಮಾಡ್ತವೆ, ಜಾಸ್ತಿಯಾಗಿ ಯುರೇಮಿಯಾನ ಜಾಸ್ತಿ ಮಾಡಿಬಿಡ್ತವೆ, ಸರಿನಾ? ಯುರೇಮಿಯಾ ಅಂದರೆ ಯೂರಿಯಾ ಲೆವೆಲ್ಸ್ನ ದೇಹದಲ್ಲಿ ಜಾಸ್ತಿ ಮಾಡಿದರೆ ಆಗೂ ಕೂಡ ತೊಂದರೆ ಆಗುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಅದೇ ಥರ ಈ ನೋವಿನ ಮಾತ್ರೆಗಳು, ಎನ್ ಎಸ್ I ಡಿಸ್ ಅಂತ ಹೇಳ್ತೀವಿ, ನೋವಿನ ಮಾತ್ರೆಗಳೇನಾದರೂ ನೀವು ಕಿಡ್ನಿ ಫೇಲ್ಯೂರ್ ಪೇಷಂಟ್ಗಳು ಕೊಟ್ಟರೆ ಆಗ ಪಿಡಲ್ ಎಡಿಮಾ ಅಥವಾ ಮತ್ತು ಈ ಕಿಡ್ನಿ ಫೇಲ್ಯೂರ್ ಇನ್ನೂ ಜಾಸ್ತಿ ಆಗುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಫ್ಲೂಯಿಡ್ ರಿಟೆನ್ಷನ್ ಕೂಡ ಆಗ್ಬೋದು. ಇದು ಒಂದಿಷ್ಟು ವಿಷಯಗಳನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಆಮೇಲೆ ಕೆಲವೊಂದು ವಿಷಯಗಳೇನಂತಂದರೆ, ನೀವು ಈವನ್ ಮೈಲ್ಡ್ ತುಂಬ ಕಡಿಮೆ ಕಿಡ್ನಿ ಫೇಲ್ಯೂರ್ ಇದ್ದರೂ ಕೂಡ ನೀವು ಕೆಲವೊಂದು ಔಷಧಗಳನ್ನು ಅವಾಯ್ಡ್ ಮಾಡಬೇಕು ಅಥವಾ ಡೋಸ್ನ ಕಡಿಮೆ ಮಾಡಬೇಕು. ಯಾವಪ್ಪ ಒಂದು ಔಷಧಗಳಂದರೆ ಅಮೈನೋ ಗ್ಲೈಕೋಸೈಡ್ಸ್ ಅಂತ ಹೇಳ್ತೀವಿ, ಸೆಫಲೆಕ್ಸಿನ್ ಅಂತಿರುತ್ತೆ, ಆಮೇಲೆ ಆ್ಯಂಟಿ ಟ್ಯೂಬರ್ಕ್ಯುಲರ್ ಲೈಕ್ ಎಥಾಂಬ್ಯುಟಲ್ ಅಂತಿದೆ, ವ್ಯಾಂಕೋಮೈಸಿನ್ ಅಂತಿದೆ, ಆಂಫೋಟೆರಿಸಿನ್ ಬಿ ಅಂತ ಇದೆ, ಆಮೇಲೆ ಎಸೈಕ್ಲೋವಿರ್. ಇದು ಅಂದರೆ ಎಸೈಕ್ಲೋವಿರ್ ಅಂದರೆ ಈ ಹರ್ಪೀಸು ಅಥವಾ ಸರ್ಪಸುತ್ತಿಗೆ ಬಳಸುವಂತಹ ಕೆಲವೊಂದು ಔಷಧಗಳಿವೆ. ಅಂದರೆ ಎಥಾಂಬ್ಯುಟಲ್, ಎಸೈಕ್ಲೋವಿರ್, ಆಮೇಲೆ ಸೆಫಲೆಕ್ಸಿನ್, ಅಮೈನೋಗ್ಲೈಕೋಸೈಡ್ಸ್, ಇವೆಲ್ಲ ಈವನ್ ಸ್ವಲ್ಪ ಕಡಿಮೆ ಈವನ್ ಕಿಡ್ನಿ ಅಫೆಕ್ಟ್ ಆಗಿದ್ರು ಕೂಡ ಸ್ವಲ್ಪ ನೀವು ಎಚ್ಚೆತ್ಕೋಬೇಕಾಗುತ್ತೆ. ಈ ಔಷಧಗಳು ಕೂಡ ಕಿಡ್ನಿ ಫೇಲ್ಯೂರ್ನ ಜಾಸ್ತಿನೂ ಮಾಡ್ಬೋದು, ಸರಿನಾ? ಹಾಗಾಗಿ ಕಿಡ್ನಿ ನೆಫ್ರೈಟಿಸು ಅಥವಾ ಇದು ಕೆಲವೊಂದು ಕಿಡ್ನಿ ಟಾಕ್ಸಿಸಿಟಿ, ನೆಫ್ರೋಟಾಕ್ಸಿಸಿಟಿ ಇರುವಂತಹ ಔಷಧಗಳಿರ್ತವೆ. ಸೊ ಈವನ್ ಕಡಿಮೆ ಕಿಡ್ನಿ ಫೇಲ್ಯೂರ್ ಇದ್ದಾಗಲೂ ನೀವು ಕೊಟ್ಬಿಟ್ರೆ ಅವು ಇನ್ನೂ ಜಾಸ್ತಿ ತೊಂದರೆಯನ್ನು ಮಾಡುವಂತಹ ಒಂದು ಕೆಪಾಸಿಟಿ ಇರ್ತವೆ. ಆದರೆ ಕೆಲವೊಂದು ಔಷಧಗಳು ಕಿಡ್ನಿ ಫೇಲ್ಯೂರು ಜಾಸ್ತಿ ಅಂದರೆ ಸೀವಿಯರ್ ಕಿಡ್ನಿ ಫೇಲ್ಯೂರ್ ಆದಾಗ ಮಾತ್ರ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾವಪ್ಪ ಔಷಧಗಳು ಅಂದರೆ ಕಾಟ್ರಿಮಾಕ್ಸಜೋಲ್, ಕಾರ್ಬೆನಿಸಿಲಿನ್, ಸೆಫೋಟಾಕ್ಸೈಮ್, ನಾರ್ಫ್ಲಾಕ್ಸಿನ್ ಮತ್ತು ಸಿಪ್ರೋಫ್ಲಾಕ್ಸಿನ್, ಮೆಟ್ರೋನಿಡಜೋಲ್, ಇವನ್ನ ನಾವು ತಕ್ಕ ಮಟ್ಟಿಗೆ ಬಳಸ್ಬೋದು. ಆದರೆ ತುಂಬ ಸೀವಿಯರ್ ಆಗಿ ಕಿಡ್ನಿ ಫೇಲ್ಯೂರ್ ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಆಮೇಲೆ ಕೆಲವೊಂದು ಔಷಧಗಳು ನಾನು ಈಗಷ್ಟೇ ಹೇಳಿದೆ, ನೆಫ್ರೋಟಾಕ್ಸಿಸಿಟಿ ಅದ್ರದ್ದು ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಅಂತಹ ಔಷಧಗಳನ್ನ ಬಳಸಲೇಬಾರ್ದು. ಈಗಷ್ಟೇ ಹೇಳ್ದಂಗೆ ಅಮೈನೋಗ್ಲೈಕೋಸೈಡ್ಸ್ ಇರ್ಬೋದು, ಟೆಟ್ರಾಸೈಕ್ಲಿನ್ಸ್ ಇರ್ಬೋದು, ಸಲ್ಫನಮೈಡ್ಸ್ ಇರ್ಬೋದು, ಸರಿನಾ, ವ್ಯಾಂಕೋಮೈಸಿನ್, ನೈಟ್ರೋಫ್ಯೂರಂಟೈನ್, ಸೈಕ್ಲೋಸ್ಪೋರಿನ್, ಆಂಫೋಟೆರಿಸಿನ್ ಬಿ, ಇವೆಲ್ಲ ಏನು ಮಾಡ್ತವೆ, ಅವು ಕಿಡ್ನಿ ಫೇಲ್ಯೂರ್ನೇ ಪ್ರೊಡ್ಯೂಸ್ ಮಾಡ್ತವೆ. ಅಂತ ಸಂದರ್ಭದಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ಏನು ಕುಂಟ್ತಾ ಇರುವಂತಹ ಕಿಡ್ನಿಗೆ ನೀವು ಇನ್ನೊಂದಿಷ್ಟು ತೊಂದರೆ ಕೊಟ್ಟರೆ ಇನ್ನು ತೊಂದರೆ ಉಲ್ಬಣ ಆಗುವಂತಹ ಒಂದು ಪರಿಸ್ಥಿತಿ ಇರುತ್ತೆ.
ಆದರೆ ಅದೇ ಥರ ನೀವು ಲೆಕ್ಕ ಹಾಕ್ಕೊಂಡ್ರೆ ಈ ಥಯಾಜೈಡ್ ಡೈಯುರೆಟಿಕ್ಸ್ನ ಕೊಡಬಾರ್ದು. ಯಾಕೆಂದ್ರೆ ಥಯಾಜೈಡ್ ಡೈಯುರೆಟಿಕ್ಸ್ ಕೊಟ್ಟರೆ ಯುರೇಮಿಯಾ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಕಿಡ್ನಿ ಫೇಲ್ಯೂರಲ್ಲಿ ನೀವೇನಾದರೂ ಡೈಯುರೆಟಿಕ್ ಬೇಕು ಅಂತಂದರೆ ಫ್ಯೂರೋಸಮೈಡ್ನ ಬಳಸಬೇಕಾಗುತ್ತೆ, ಆದರೆ ಥಯಾಜೈಡ್ಸ್ನ ಬಳಸಬಾರ್ದು. ಅದೇ ಥರ ಇನ್ನೂ ಒಂದು ಔಷಧನ ಬಳಸಬಾರ್ದು. ಯಾವುದಂತಂದರೆ potassium sparing diuretics. Potassium sparing ಡೈಯುರೆಟಿಕ್ಸ್ನ ನೀವೇನಾದರೂ ಬಳಸಿದ್ರೆ ಆವಾಗ ಪೊಟ್ಯಾಷಿಯಂ ಲೆವೆಲ್ಸು ತುಂಬ ಜಾಸ್ತಿ ಆಗಿ ಕಾರ್ಡಿಯಾಕ್ ಟಾಕ್ಸಿಸಿಟಿ ಕೂಡ ಆಗ್ಬೋದು. ಅಂದರೆ ಕಾರ್ಡಿಯಾಕ್ ಡಿಪ್ರೆಷನ್ ಅಥವಾ ಒಂದು ಏನು ಇದು ಕಾರ್ಡಿಯಾಕ್ ಅರಿಥ್ಮಿಯಾಸು ಆಗ್ಬೋದು. ಈ ಥರದ್ದೆಲ್ಲ ತೊಂದರೆಗಳನ್ನು ಆಗ್ಬೋದು, ಕಾರ್ಡಿಯಾಕ್ ಡಿಪ್ರೆಷನ್ ಎಲ್ಲ ಆಗ್ಬೋದು. ಸೊ ಹೀಗೆ ನಾನು ಹೇಳ್ದಂಗೆ ಅನೇಕ ಔಷಧಿಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಕೆಲವೊಂದು ಔಷಧದ ಅಂದರೆ ಕಿಡ್ನಿ ಫೇಲ್ಯೂರ್ ಇರುವಂತಹ ಒಂದು ರೋಗಿಗಳಲ್ಲಿ ಭಾಳಷ್ಟು ಕೇರ್ಫುಲ್ಲಾಗಿ ನಾವು ಔಷಧಗಳನ್ನು ಬಳಸಬೇಕಾಗತ್ತೆ. ಮತ್ತು ಕೆಲವೊಂದು ಔಷಧಗಳ ಗುಣ ಕೂಡ ಬದಲಾಗುತ್ತೆ, ಮತ್ತು ಅವು ಬ್ರೇ ಬ್ಲಡ್ ಬ್ರೈನ್ ಬ್ಯಾರಿಯರ್ ಕೂಡ ಕ್ರಾಸ್ ಮಾಡ್ಬೋದು. ಈ ರೀತಿ ಅನೇಕ ಸಮಸ್ಯೆಗಳನ್ನು ನಾವು ನೋಡ್ಬೋದಾಗಿದೆ. ಹಾಗಾಗಿ ಮೂತ್ರಪಿಂಡ ಏನಾದ್ರೂ ಕಾರ್ಯವೈಖರಿನಲ್ಲಿ ತುಂಬ ಅದು ಯಶಸ್ಸಿಲ್ಲ, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಔಷಧಿಗಳನ್ನು ನೋಡ್ಕೊಂಡು ಕೊಡಬೇಕಾಗತ್ತೆ. ಮತ್ತು ಅನೇಕ ಔಷಧಿಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಅದ್ರ ಜೊತೆಗೆ ಕೆಲವೊಂದು ಔಷಧಿಗಳನ್ನು ನೀವು ಬಳಸಲೂಬಹುದು. ಯಾವಾಗ ಹೆಪ್ಯಾಟಿಕ್ ಫೇ ಏನು ಕೆಲವೊಂದು ಔಷಧಿಗಳು ಹೆಪ್ಯಾಟಿಕ್ ಮೆಟಬಾಲಿಸಮಿಂದ ಅವು ದೇಹವನ್ನು ಬಿಟ್ಟು ಹೋಗ್ತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಬೇಕಾದರೆ ಕಿಡ್ನಿ ಫೇಲ್ಯೂರ್ ಇರುವಂಥದ್ದನ್ನು ಬಳಸ್ಬೋದು. ಆದರೆ ಕಿಡ್ನಿಯಿಂದನೇ ಅದೇ ಔಷಧಗಳು ಹೊರಗಡೆ ಹೋಗ್ತಾ ಇದ್ದರೆ ಅಂಥ ಔಷಧಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಭಾಳಷ್ಟು ವಿಷಯಗಳನ್ನು ಹೇಳಿದ್ದೇನೆ. ಮತ್ತೆ ಮತ್ತೆ ಕೇಳಿ ನಿಮಗೆ ಉಪಯೋಗ ಆಗತ್ತೆ. ಇದು ಬೋತ್ ನಿಮಗೆ ಏನು ಈ ರೋಗಿಯನ್ನು ನೋಡ್ಕೊಳ್ಳೋದಕ್ಕೂ ಈ ಇನ್ಫಾರ್ಮೇಷನ್ ಬೇಕು, ಅದೇ ಥರ ನಿಮ್ಮ ಪಾಸ್ ಆಗೋದಕ್ಕೂ ಈ ಇನ್ಫಾರ್ಮೇಷನ್ ಬೇಕು. ಅದಕ್ಕೋಸ್ಕರ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಳ್ಳಿ. ಆಮೇಲೆ ಮತ್ತೆ ಸಿಗೋಣ ಇನ್ನೊಂದು ಟಾಪಿಕ್ನೊಂದಿಗೆ. ಧನ್ಯವಾದಗಳು. ಕನ್ನಡ ಫಾರ್ಮಕಾಲಜಿ ಈ ಒಂದು ಚಾನಲ್ಗೆ ನೀವೆಲ್ಲರನ್ನು ಹೆಚ್ಚು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹೆಚ್ಚು ವಿದ್ಯಾರ್ಥಿಗಳಿಗೆ ತಲುಪೋದಕ್ಕೆ ನೀವೆಲ್ಲರೂ ಸಹಾಯ ಮಾಡಬೇಕು ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ಶೇರ್ ಮಾಡಿ ಕಮೆಂಟ್ ಮೂಲಕ ಮತ್ತು ಇತರರಿಗೆ ಹೇಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.